ಮೌನದಲೊಂದು ಮಾತು ಎಪಿಸೋಡ್ 10. ಹಿಂದಿನ ಕಂತು ಮುಂದುವರೆದಿದೆ. ಆರ್ಯನ್ ತನ್ನ ರೂಮಿಗೆ ಹೋಗಿ ಹಾಸಿಗೆ ಮೇಲೆ ಜಾತಕದ ಹರಿದ ತುಂಡುಗಳು ಮತ್ತು ಹರಕೆಯ ಪತ್ರವನ್ನು ಎಸೆದ. ದ್ವೇಷವನ್ನು ತೋರಿಸುವಂತಿಲ್ಲ, ಪ್ರೀತಿಯನ್ನು ತೋರಿಸುವಂತಿಲ್ಲ. ಗುರುಗಳ ಎಚ್ಚರಿಕೆ ಅವನ ಮನಸ್ಸನ್ನು ಕಾಡುತ್ತಿತ್ತು. ಅವನು ಮೌನವಾಗಿ ಬೆಡ್ ಮೇಲೆ ಕುಳಿತುಕೊಂಡ. ಅವನ ಕಣ್ಣುಗಳಲ್ಲಿ ನಿದ್ದೆ ಇರಲಿಲ್ಲ, ಬರೀ ಆತಂಕ ತುಂಬಿತ್ತು. ಅತ್ತೆ ಉಮಾ ಅವರು ಬಾಗಿಲ ಬಳಿ ಬಂದು ಕಣ್ಣೀರಿನಿಂದ ನಿಂತ ಮಗನನ್ನು ನೋಡಿದರು. ಆಗ ಏನು ಮಾಡಿದೆ ಮಗು ಎಂದು ಅತ್ತೆ ಮಗಳನ್ನು ಕಳುಹಿಸಿಕೊಟ್ಟೆ ಅಲ್ವಾ ಎಂದು ಕೇಳಿದಳು ಉಮಾ. ಆರ್ಯನ್ ಹಿಂತಿರುಗಲಿಲ್ಲ. ಅವಳಿಗೆ ಬೇಕಾದ ಹಾಗೆ ಆಗಲಿ ಅತ್ತೆ, ಅವಳು ಈಗ ನನ್ನಿಂದ ದೂರ ಇದ್ದರೆ ಮಾತ್ರ ಬದುಕುತ್ತಾಳೆ ಎಂದು ಆರ್ಯನ್ ಹೇಳಿದ. ಯಾವ ಜಾತಕದ ಮಾತು ನಿನಗೆ ಈ ಭಯ ಕೊಟ್ಟಿದೆ ಎಂದು ಅತ್ತೆ ಉಮಾ ಕೇಳಿದರು. ನಾನೇ ಜಾತಕ ನೋಡಿಸಿದ್ದು, ನನಗೆ ಧೈರ್ಯವಿಲ್ಲವೇನು ಎಂದು ಉಮಾ ಹೇಳಿದರು. ಅವಳ ಜೀವಕ್ಕೆ ಅಪಾಯವಿದೆ ಅತ್ತೆ, ನಾನು ಸತ್ಯ ಹೇಳುತ್ತಿದ್ದೇನೆ ಎಂದ. ನಿನ್ನ ಹರಕೆ ನಿನ್ನನ್ನು ಬಂಧಿಸಿದೆ ಆರ್ಯನ್. ಪ್ರೀತಿಯನ್ನು ತೋರಿಸದೇ ಇದ್ದರೆ ಅವಳು ನಿನ್ನನ್ನು ಹುಡುಕಿ ಬರುತ್ತಾಳೆ, ಅದೇ ಅವಳ ಸವಾಲು ಎಂದಳು. ಆರ್ಯನ್ ದಿಢೀರನೆ ಎದ್ದು ನಿಂತ. ಸರಿ, ನಾನು ಪ್ರೀತಿಯನ್ನು ತೋರಿಸುವುದಿಲ್ಲ. ಅವಳು ನನ್ನನ್ನು ಹುಡುಕಿ ಬಂದರೆ ಮತ್ತೆ ಅವಳನ್ನು ದ್ವೇಷಿಸುತ್ತೇನೆ, ಸರಿಯೇ? ಅವಳನ್ನು ನನ್ನಿಂದ ಶಾಶ್ವತವಾಗಿ ದೂರ ಇಡುತ್ತೇನೆ ಎಂದು ಹೇಳಿದನು. ಅದೇ ತಪ್ಪು ಮಗು. ಅವಳ ದ್ವೇಷವನ್ನು ಪ್ರೀತಿಸುವಷ್ಟು ಅವಳಿಗೆ ಮೊಂಡುತನ ಬಂದಿದೆ. ನೀನು ಈಗ ಹಳೇ ದಾರಿ ಬಿಟ್ಟು ಬಿಡು ಎಂದು ಉಮಾ ಎಚ್ಚರಿಸಿದಳು. ಹಾಗಾದರೆ ನಾನು ಏನು ಮಾಡಬೇಕು ಎಂದು ಆರ್ಯನ್ ಕೇಳಿದ. ನಾನೇ ಹೋಗಿ ಅವಳನ್ನು ಕರೆದುಕೊಂಡು ಬರಲೇ ಎಂದು ಕುತೂಹಲನಾಗಿ ಕೇಳಿದ ಆರ್ಯನ್. ಇಲ್ಲ, ಅವಳು ಸವಾಲು ಹಾಕಿದ್ದಾಳೆ, ಅವಳೇ ಗೆಲ್ಲಲಿ. ನೀನು ಅವಳಿಗೆ ಕಾಯುತ್ತಾ ಮನೆಗೆ ಬರುವ ದಾರಿಯನ್ನು ನೋಡುತ್ತಾ ಇರು ಅಷ್ಟೇ ಎಂದು ಉಮಾ ಹೇಳಿದಳು. ಕಾಯುವುದರಿಂದ ಏನು ಪ್ರಯೋಜನ ಅತ್ತೆ? ಅವಳ ನೆನಪು ಮರಳಿದಿದ್ದರೆ ಏನು ಮಾಡೋದು ಎಂದು ಕೇಳಿದ. ಮಗು, ಅವಳು ನಿನ್ನ ಹಿಂದೆಯೇ ಒಂದು ದಿನ ಬರುವಳು. ಆದರೆ ಈಗ ನೀನು ನಿನ್ನ ಕೆಲಸಕ್ಕೆ ಹೋಗು, ಅವಳಿಗೆ ಸ್ವಾತಂತ್ರ್ಯ ಕೊಡು ಎಂದು ಉಮಾ ಎಚ್ಚರಿಕೆ ಕೊಟ್ಟಳು. ಆರ್ಯನ್ ನಿಟ್ಟುಸಿರು ಬಿಟ್ಟ. ಪ್ರೀತಿಯನ್ನು ಬಿಟ್ಟು ದ್ವೇಷವನ್ನು ಬಿಟ್ಟು ಒಂದು ಬಲವಾದ ಮೌನವನ್ನು ರೂಢಿಸಿಕೊಳ್ಳಲು ನಿರ್ಧರಿಸಿಕೊಂಡ. ಅನ್ವಿತಾಳ ನೆನಪು ಅವನನ್ನು ಹೆಚ್ಚು ಕಾಡುತ್ತಿತ್ತು. ಅವನು ಹರಿದ ಜಾತಕದ ತುಂಡುಗಳನ್ನು ಮತ್ತು ಹರಕೆಯ ಪತ್ರವನ್ನು ಸಣ್ಣ ಪೆಟ್ಟಿಗೆಯಲ್ಲಿ ಹಾಕಿ ಭದ್ರವಾಗಿಟ್ಟುಕೊಂಡ.
ನೀನೇ ನನ್ನನ್ನು ಹುಡುಕಿಕೊಂಡು ಬಾ ಅನ್ವಿತಾ ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಆದರೆ ನೀನು ಮರಳಿದಾಗ ನಾನು ನಿನ್ನನ್ನು ದೂರವಿಡಲು ಬೇರೊಂದು ಹೊಸ ದಾರಿ ಹುಡುಕಿರಬೇಕು ಎಂದು ಮನದಲ್ಲೇ ಅಂದುಕೊಂಡ. ಕತೆ ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ಗಾಗಿ ವೆಯ್ಟ್ ಮಾಡ್ತಾ ಇರಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.